ಎರಡ್ ಸಾವಿರದ ಹನ್ನೊಂದರಲ್ಲಿ ಸ್ಥಾಪನೆಯಾದಂತಹ ರೈತ ಸಂಘ ಮೊದಲ ತಾಲೂಕು ಅಧ್ಯಕ್ಷರಾಗಿ ವೀರಭದ್ರ ಸ್ವಾಮಿ ಅವರು ಎರಡ್ ಸಾವಿರದ ಹದಿನೈದರವರೆಗೆ ತಾಲೂಕು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ರು. ಎರಡ್ ಸಾವಿರದ ಹದಿನೈದರಿಂದ ಈ ದಿವಸದವರೆಗೆ ಸುಮಾರು ಒಂಬತ್ತು ವರ್ಷ ಮೂವತ್ತು ಮೂರು ತಿಂಗಳ ಕಾಲ ನಾನು ಶ್ರೀನಿವಾಸಪುರ ತಾಲೂಕಿನ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದೆ. ಈ ದಿವಸ ನಮ್ಮ ಶ್ರೀನಿವಾಸಪುರ ತಾಲೂಕಿನ ರೈತ ಸಂಘದ ಅಧ್ಯಕ್ಷರಾಗಿ ಇಲ್ಲಿ ನಮ್ಮ ತಾಲೂಕು ಸಮಿತಿ ಸಭೆ ಮತ್ತು ಜಿಲ್ಲಾ ಮುಖಂಡರು ಮತ್ತು ರಾಜ್ಯ ಮುಖಂಡರು ಒಳಗೊಂಡಂತೆ ಸರ್ವಾನುಮತದಿಂದ ಮಾಸ್ತೇನಹಳ್ಳಿ ನಾರಾಯಣಸ್ವಾಮಿ ಅವರನ್ನ ತಾಲೂಕು ಅಧ್ಯಕ್ಷರಾಗಿ ಘೋಷಿಸಿದ್ದೇವೆ, ಆಯ್ಕೆ ಮಾಡಿದ್ದೇವೆ. ಅವರಿಗೆ ತಾಲೂಕು ಅಧ್ಯಕ್ಷ ಸ್ಥಾನದ ಜವಾಬ್ದಾರಿ ಮತ್ತು ಅಧಿಕಾರ ಹಸ್ತಾಂತರ ಅನ್ನೋ ಬದಲು ನಾವು ಒಂದು ಬಾವುಟವನ್ನ ಕೊಟ್ಟು ಅವರಿಗೆ ಅಧಿಕಾರವನ್ನ ಬಿಟ್ಟುಕೊಡ್ತಾ ಇದ್ವಿ ಸರ್. ಹಾಗೂ ಜಿಲ್ಲಾ ಮುಖಂಡರಾದ ಬೈರೆಡ್ಡಿ ಅವರು ಹಾಗೂ ಶ್ರೀನಾಥ್ ಅವರು ಹಾಗೂ ವೀರಭದ್ರ ಸ್ವಾಮಿ ಅವರು ಎಲ್ಲರಿಗೂ ನಾವು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ ಸರ್.
ಕುಂಟೆ ಬೈರಾರೆಡ್ಡಿ ಅಂತ ಜಿಲ್ಲಾ ಉಪಾಧ್ಯಕ್ಷರಾಗಿದ್ದೀನಿ. ಏನು ಇವತ್ತಿನ ದಿನ ಅಧ್ಯಕ್ಷರ ರಾಜೀನಾಮೆಯಿಂದ ಮತ್ತೊಬ್ಬ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೀವಿ. ತಾಲೂಕು ಎಲ್ಲ ಪದಾಧಿಕಾರಿಗಳ ಆಶಯದಂತೆ ಸರ್ವಾನುಮತದಿಂದ ಮತ್ತೆ ನಾರಾಯಣ ಸಮಣ್ಣವರನ್ನ ಅಧ್ಯಕ್ಷನ ಆಯ್ಕೆ ಮಾಡಿದ್ದೀವಿ. ಮತ್ತೆ ಗೌರವಾಧ್ಯಕ್ಷರಾಗಿ ಈರ್ಪಟ್ಟಿನ ಆಯ್ಕೆ ಮಾಡಿದ್ದೀವಿ. ಮತ್ತೆ ಕಾರ್ಯಾಧ್ಯಕ್ಷ ಆಗಿರ್ತಕ್ಕಂಥ ಕಾರ್ಯಾಧ್ಯಕ್ಷ ಆಗಿರ್ತಕ್ಕಂಥ ದೇವರಾಜು ತೆಲುಗಾನಹಳ್ಳಿ, ಮತ್ತೆ ಪ್ರಧಾನ ಕಾರ್ಯದರ್ಶಿ ಅಸ್ಲಾಂ ಭಾಷೆಯನ್ನು ಮಾಡಿದ್ದೀವಿ. ಉಪಾಧ್ಯಕ್ಷರಾಗಿದ್ದ ಸಿ ಬಿ ಮೋಹನ್ ಮತ್ತು ಸೋಮ ರಮೇಶ್ ಮಾಡಿದ್ದೀವಿ. ಅದೇ ರೀತಿ ಮತ್ತೆ ಉಪಾಧ್ಯಕ್ಷರಾಗಿರ್ತಕ್ಕಂಥ ಖಜಾಂಚಿ ಆಗಿರ್ತಕ್ಕಂಥ ನಟರಾಜ್ ಅವರು ಆಯ್ಕೆ ಮಾಡಿದ್ದೀವಿ. ಸಹ ಕಾರ್ಯದರ್ಶಿಗಳು ಚಲಪತಿ ಮತ್ತು ನಾರಾಯಣ ರೆಡ್ಡಿ, ಮತ್ತೆ ಸಂಘಟನಾ ಕಾರ್ಯದರ್ಶಿ ಆಗಿದ್ದಂಥ ಸಿ ಎಸ್ ಗೋಪಾಲ್ ನಂದಿನಿ, ಮತ್ತೆ ಶಿವಕುಮಾರ್ ಹಸಿರು ಸೇನೆಯ ಕಾರ್ಯದರ್ಶಿ.
ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಗೌರವಾನ್ವಿತ ಅಲಸನೂರು ವೀರಭದ್ರ ಸ್ವಾಮಿಯಣ್ಣವರೇ, ಕೋಲಾರ ಜಿಲ್ಲೆಯ ಉಪಾಧ್ಯಕ್ಷರಾದಂಥ ಬೈರಾರೆಡ್ಡಿಯವರೇ, ಶ್ರೀನಿವಾಸಪುರ ತಾಲೂಕಿನ ಇಷ್ಟು ದಿನ ಒಂಬತ್ತು ವರ್ಷದಿಂದ ನೂತನ ಅಧ್ಯಕ್ಷರಾಗಿದ್ದಂಥ ನಂಬಳ್ಳಿ ಶ್ರೀರಾಮರೆಡ್ಡಿಯವರೇ ಹಾಗೂ ತಾಲೂಕಿನ ಎಲ್ಲ ಗೌರವಾನ್ವಿತ ನಮ್ಮ ರೈತ ಬಂಧುಗಳೇ, ಈ ದಿವಸ ನನ್ನನ್ನು ತಾಲೂಕಿನ ಅಧ್ಯಕ್ಷರಾಗಿ ನನ್ನ ಶ್ರೀನಿವಾಸಪುರ ತಾಲೂಕಿನ ಸರ್ವಾನುಮತದಿಂದ ತಾಲೂಕಿನ ಎಲ್ಲ ಸಮಿತಿಯವರು ನನ್ನನ್ನು ಸರ್ವಾನುಮತದಿಂದ ತಾಲೂಕಿನ ರೈತ ಸಂಘದ ಅಧ್ಯಕ್ಷರಿಗೆ ಅಧ್ಯಕ್ಷರ ಸ್ಥಾನದಲ್ಲಿ ನನ್ನನ್ನು ಗುರುತಿಸಿದ್ದಾರೆ. ಈ ಒಂದು ಸ್ಥಾನಕ್ಕೆ ನಾನು ಯಾವುದೇ ಭಂಗ ಬರದೆ ಕಾನೂನು ರೀತಿಯಲ್ಲಿ ರೈತರ ಪರ ಹೋರಾಟಗಳು ಮಾಡಿಕೊಂಡು ನಾನು ಯಶಸ್ವಿಗೊಳಿಸ್ತೀನಿ ಅಂತ ತಮ್ಮಲ್ಲಿ ಈ ಒಂದು ಮನವಿ ಮಾಡ್ತಾ ಇದ್ದೀನಿ.
ಅಧ್ಯಕ್ಷರಾದಂಥ ಮಾಸ್ಟರ್ ನಾರಾಯಣ ಸ್ವಾಮಿ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಹೇಳ್ತಾ, ಏನು ನೀವು ಜಿಲ್ಲಾ ತಾಲೂಕು ಅಧ್ಯಕ್ಷರಾಗಿದ್ದೀರಿ, ಏನು ತಾಲೂಕಿನಲ್ಲಿ ರೈತರಿಗೆ ಬಹಳ ತೊಂದರೆಗಳಾಗ್ತಾ ಇದೆ, ತಾಲೂಕು ಕಚೇರಿಯಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕಾಡ್ತಾ ಇದೆ, ಅಧಿಕಾರಿಗಳೆಲ್ಲ ಬೇಜವಾಬ್ದಾರಿತನದಿಂದ ತಾಲೂಕಿನಲ್ಲಿ ವರ್ತಿಸ್ತಾ ಇದ್ದಾರೆ. ರೈತರಿಗಿರ್ಬೋದು, ದಿನ ದಲಿತರಿಗಿರ್ಬೋದು, ಏನು ಅನ್ಯಾಯ ಆಗ್ತಾ ಇದೆ ಶೋಷಿತ ವರ್ಗಕ್ಕೆ, ಅವ್ರ ಪರವಾಗಿ ಧ್ವನಿ ಎತ್ತಿ ನಿಲ್ಲಬೇಕಾದಂಥ ಕೆಲಸನ ಮಾಸ್ತಿನಹಳ್ಳಿ ನಾರಾಯಣಸ್ವಾಮಿ ಅವರು ಮಾಡಬೇಕು. ಮುಂದೆ ಏನು ಈ ನಮ್ಮ ನಂಬಿಹಳ್ಳಿ ಶ್ರೀರಾಮ್ ರೆಡ್ಡಿಯವರು ಒಂಬತ್ತು ವರ್ಷ ಏನು ತಾಲೂಕು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ಕೊಂಡು ಬಂದಿದ್ದಾರೆ. ಸಂಘಟನೆಯನ್ನು ಕೋಡಿಹಳ್ಳಿ ಚಂದ್ರಶೇಖರಣ್ಣ ಅವರ ರೈತ ಸಂಘದ ಜವಾಬ್ದಾರಿಯನ್ನು ಮುಂದುವರ್ಸ್ಕೊಂಡು ಬಂದಿದ್ರು. ಅದೇ ಥರನೇ ನಾರಾಯಣಸ್ವಾಮಿ ಸಹ ಮುಂದುವರ್ಸ್ಕೊಂಡು ಹೋಗಬೇಕು. ಏನೇ ಕಾರ್ಯಕ್ರಮಗಳು, ದೊಡ್ಡ ಕಾರ್ಯಕ್ರಮಗಳು ರೂಪಿಸಿದಾಗ ನಾವು ಜಿಲ್ಲಾ ಮುಖಂಡರುಗಳು, ರಾಜ್ಯ ಮುಖಂಡರುಗಳು, ರಾಜ್ಯ ಮುಖಂಡರು ಅಂದರೆ ರಾಜ್ಯಾಧ್ಯಕ್ಷರಾದಂಥ ಕೋಡಿಹಳ್ಳಿ ಚಂದ್ರಶೇಖರಣ್ಣವರ ಆದಿಯಾಗಿ ನಾವು ಎಲ್ಲ ಸಹಕಾರವನ್ನು ಸಹ ನಮ್ಮ ತಾಲೂಕು ಅಧ್ಯಕ್ಷರಿಗೆ ನಾವು ಕೊಡ್ತೀವಿ.